ಬಹುಶಃ ಅಲ್ಲೇನಾದರೂ ಇವ್ರ ಅವಶ್ಯಕತೆ ಬಿದ್ದರೆ ಗ್ಯಾರಂಟಿ ನಾವೇ ಕಳಿಸ್ಕೊಡ್ತೀವಿ. ಅಲ್ಲಿನ ಜನಕ್ಕೆ ಏನಾದರೂ ಅವಶ್ಯಕತೆ ಬಿದ್ದರೆ, ಕುಮಾರಸ್ವಾಮಿಗೆ ಅವಶ್ಯಕತೆ ಬಿದ್ದರೆ ನಾವೇ ಕಳಿಸ್ಕೊಡ್ತೀವಿ, ಆಯ್ತಲ್ವಾ? ನಾವೇ ಅದನ್ನು ಕಳಿಸ್ಕೊಡಕ್ಕೆ ರೆಡಿ ಇದೀವಿ. ಯಾಕಂದರೆ ಅವ್ರ ವ್ಯಕ್ತಿತ್ವ ಅಷ್ಟು ಚೆನ್ನಾಗಿದೆ ಅಂತ ನಾನು ಇವತ್ತು ಇಷ್ಟಪಡ್ತೀನಿ. ಅದ್ರಲ್ಲಿ ಆಫ್ಘಾನಿಸ್ತಾನದಲ್ಲಿ, ಪಾಕಿಸ್ತಾನದಲ್ಲಿ ಕುಮಾರಸ್ವಾಮಿನ ಕೇಳ್ತಾ ನಿಲ್ಲಕ್ಕೆ ಅಂತಂದರೆ ಅಲ್ಲಿ ಹೋಗಿ ಬದಲಾಯಿಸು ಅವ್ರ ಮನಸ್ಥಿತಿಯನ್ನು ನಾವು ಕಳ್ಸೋಕೆ ರೆಡಿ ಇದೀವಿ.
ಅವರು ಚನ್ನಪಟ್ಟಣ ಆಯಿತು, ರಾಮನಗರ ಆಯಿತು, ಮಂಡ್ಯ ಆಯಿತು, ನೆಕ್ಸ್ಟು ಪಾಕಿಸ್ತಾನ ಆಫ್ಘಾನಿಸ್ತಾನಕ್ಕೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಇವರು ಕೊತ್ತೂರು ಮಂಜುನಾಥ್ ಅವರು.
ಬಹುಶಃ ಅಲ್ಲೇನಾದರೂ ಇವ್ರ ಅವಶ್ಯಕತೆ ಬಿದ್ದರೆ ಗ್ಯಾರಂಟಿ ನಾವೇ ಕಳಿಸ್ಕೊಡ್ತೀವಿ. ಅಲ್ಲಿನ ಜನಕ್ಕೆ ಏನಾದರೂ ಅವಶ್ಯಕತೆ ಬಿದ್ದರೆ, ಕುಮಾರಸ್ವಾಮಿಗೆ ಅವಶ್ಯಕತೆ ಬಿದ್ದರೆ ನಾವೇ ಕಳಿಸ್ಕೊಡ್ತೀವಿ, ಆಯ್ತಲ್ವಾ? ನಾವೇ ಅದನ್ನು ಕಳಿಸ್ಕೊಡಕ್ಕೆ ರೆಡಿ ಇದೀವಿ. ಯಾಕಂದರೆ ಅವ್ರ ವ್ಯಕ್ತಿತ್ವ ಅಷ್ಟು ಚೆನ್ನಾಗಿದೆ ಅಂತ ನಾನು ಇವತ್ತು ಇಷ್ಟಪಡ್ತೀನಿ. ಅದ್ರಲ್ಲಿ ಆಫ್ಘಾನಿಸ್ತಾನದಲ್ಲಿ, ಪಾಕಿಸ್ತಾನದಲ್ಲಿ ಕುಮಾರಸ್ವಾಮಿನ ಕೇಳ್ತಾ ನಿಲ್ಲಕ್ಕೆ ಅಂತಂದರೆ ಅಲ್ಲಿ ಹೋಗಿ ಬದಲಾಯಿಸು ಅವ್ರ ಮನಸ್ಥಿತಿಯನ್ನು ನಾವು ಕಳ್ಸೋಕೆ ರೆಡಿ ಇದೀವಿ.
ಅಂತಾರಾಷ್ಟ್ರೀಯ ನಾಯಕರು.
ಅಂತಾರಾಷ್ಟ್ರೀಯ ನಾಯಕರು ಈಗ ರಾಷ್ಟ್ರೀಯ ನಾಯಕರಾಗಿದ್ದಾರೆ. ಇವ್ರ ಬಾಯಲ್ಲಿ ಬಂದಿದೆಯಲ್ಲ ಪಲ್ಕು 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 ಅಂತ, ಅಂತಾರಾಷ್ಟ್ರೀಯ ನಾಯಕ ಮಾಡ್ತೀವಿ, ಆಯ್ತಲ್ವಾ? Thank you.
ಅವರು ಚನ್ನಪಟ್ಟಣ ಆಯಿತು, ರಾಮನಗರ ಆಯಿತು, ಮಂಡ್ಯ ಆಯಿತು, ನೆಕ್ಸ್ಟು ಪಾಕಿಸ್ತಾನ ಆಫ್ಘಾನಿಸ್ತಾನಕ್ಕೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಇವರು ಕೊತ್ತೂರು ಮಂಜುನಾಥ್ ಅವರು.
ಬಹುಶಃ ಅಲ್ಲೇನಾದರೂ ಇವ್ರ ಅವಶ್ಯಕತೆ ಬಿದ್ದರೆ ಗ್ಯಾರಂಟಿ ನಾವೇ ಕಳಿಸ್ಕೊಡ್ತೀವಿ. ಅಲ್ಲಿನ ಜನಕ್ಕೆ ಏನಾದರೂ ಅವಶ್ಯಕತೆ ಬಿದ್ದರೆ, ಕುಮಾರಸ್ವಾಮಿಗೆ ಅವಶ್ಯಕತೆ ಬಿದ್ದರೆ ನಾವೇ ಕಳಿಸ್ಕೊಡ್ತೀವಿ, ಆಯ್ತಲ್ವಾ? ನಾವೇ ಅದನ್ನು ಕಳಿಸ್ಕೊಡಕ್ಕೆ ರೆಡಿ ಇದೀವಿ. ಯಾಕಂದರೆ ಅವ್ರ ವ್ಯಕ್ತಿತ್ವ ಅಷ್ಟು ಚೆನ್ನಾಗಿದೆ ಅಂತ ನಾನು ಇವತ್ತು ಇಷ್ಟಪಡ್ತೀನಿ. ಅದ್ರಲ್ಲಿ ಆಫ್ಘಾನಿಸ್ತಾನದಲ್ಲಿ, ಪಾಕಿಸ್ತಾನದಲ್ಲಿ ಕುಮಾರಸ್ವಾಮಿನ ಕೇಳ್ತಾ ನಿಲ್ಲಕ್ಕೆ ಅಂತಂದರೆ ಅಲ್ಲಿ ಹೋಗಿ ಬದಲಾಯಿಸು ಅವ್ರ ಮನಸ್ಥಿತಿಯನ್ನು ನಾವು ಕಳ್ಸೋಕೆ ರೆಡಿ ಇದೀವಿ.
ಅಂತಾರಾಷ್ಟ್ರೀಯ ನಾಯಕರು.
ಅಂತಾರಾಷ್ಟ್ರೀಯ ನಾಯಕರು ಈಗ ರಾಷ್ಟ್ರೀಯ ನಾಯಕರಾಗಿದ್ದಾರೆ. ಇವ್ರ ಬಾಯಲ್ಲಿ ಬಂದಿದೆಯಲ್ಲ ಪಲ್ಕು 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 ಅಂತ, ಅಂತಾರಾಷ್ಟ್ರೀಯ ನಾಯಕ ಮಾಡ್ತೀವಿ, ಆಯ್ತಲ್ವಾ? Thank you.